ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಹದಗೆಟ್ಟ ರಸ್ತೆಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿ ಅದರ ಬಗ್ಗೆ ಮಾಹಿತಿ ಪಡೆದುಕೊಳ್ಳೋದಕ್ಕೆ ಲಕ್ಷ್ಮೇಶ್ವರಕ್ಕೆ ಭೇಟಿ ನೀಡಿದ್ದೇನೆ ಅಂತ ರಾಜ್ಯದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದ್ದಾರೆ. ಪಟ್ಟಣದ ಸ್ಕೂಲ್ ಚಂದನ ಶಾಲೆಗೆ ಭೇಟಿ ನೀಡಿದ ಅವರನ್ನ ಪತ್ರಿಕಾ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಶಿರಹಟ್ಟಿ ಮತಕ್ಷೇತ್ರದಲ್ಲಿ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿವೆ, ಅವುಗಳನ್ನು ದುರಸ್ತಿಗೊಳಿಸಬೇಕೆಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಸದನದಲ್ಲಿ ಚರ್ಚಿಸಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಇಲಾಖೆಯಿಂದ ಮಾಹಿತಿ ಪಡೆದುಕೊಂಡಾಗ ಶಾಸಕರ ಹೇಳಿಕೆಗೂ ನಮ್ಮ ಇಲಾಖೆಯವರು ನೀಡಿದ ಮಾಹಿತಿಗೂ ವ್ಯತ್ಯಾಸ ಕಂಡುಬಂದ ಹಿನ್ನೆಲೆ ಖುದ್ದಾಗಿ ನಾವೇ ಪರಿಶೀಲನೆ ನಡೆಸಿ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವ ಉದ್ದೇಶದಿಂದ ನಾವೇ ಪರಿಶೀಲನೆ ಮಾಡೋದಕ್ಕೆ ಬಂದಿದ್ದೇವೆ, ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ತೇವೆ ಎಂದರು. ಶಿಗ್ಗಿ ಗೂವನಾಳ ರಸ್ತೆ ಸಂಪೂರ್ಣ ಹಾಳಾಗಿ 5 ವರ್ಷ ಕಳೆದಿದೆ. ಇದರಿಂದ ಈ ರಸ್ತೆಯಲ್ಲಿ ಬಸ್ ಸಂಚಾರ ಸಹ ಬಂದ್ ಆಗಿದೆ ಅಂತ ಕೇಳಿದ ಪ್ರಶ್ನೆಗೆ 5 ವರ್ಷದ ಹಿಂದಿನ ಸಮಸ್ಯೆ ನಮಗೆ ಹೇಳಬೇಡಿ, ಈಗಿರುವ ಸಮಸ್ಯೆಯನ್ನು ನಮಗೆ ಹೇಳಿ ಅಂದರು. ಸ್ಕೂಲ್ ಚಂದನಕ್ಕೆ ಆಗಮಿಸುತ್ತಿದ್ದಂತೆ ಸಚಿವರಿಗೆ ವಿದ್ಯಾರ್ಥಿಗಳು ಹೂಗುಚ್ಛ ನೀಡಿ ಬರಮಾಡಿಕೊಂಡ್ರು. ಈ ಸಮಯದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯರಾದ SP Sankanur, T Ishwara, Satishgouda Patil, Bhimanna Engadi ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು. ಕ್ಯಾಮರಾಮನ್ ರಾಜು ಸುರುಣಗಿ ಜೊತೆ ವೀರಣ್ಣ ಹಡಪದ, NKS TV4, Lakshmeshwar.
ಅದನ್ನೇ ನೋಡಿ ಸರಿ ಮಾಡ್ಸಕ್ಕೆ ಖುದ್ದು ಬಂದೆ. ಮೊನ್ನೆ ಶಾಸಕರು ಸದನದಲ್ಲಿ ಕೇಳಿದ್ರು ಪರಿಷತ್ನಲ್ಲಿ, ನಮ್ಮ ಅಧಿಕಾರಿಗಳು ಕೊಟ್ಟದಕ್ಕೂ ಅವ್ರು ಹೇಳೋದಕ್ಕೂ ಟ್ಯಾಲಿ ಆಗಿಲ್ಲ. ಅದಕ್ಕಾಗಿ ನನಗೆ ಸ್ವಲ್ಪ ನೋಡ್ದ ನನಗೂ ಸಮಾಧಾನ ಆಗೋದಿಲ್ಲ. ಯಾಕಂದ್ರೆ ನಮ್ಮವ್ರ ತಪ್ಪ ಏನ ಅವ್ರ ತಪ್ಪ ಕಂಡು ಹಿಡಿಬೇಕಲ್ಲ.
ಸರ್, ನಾವು ಅಡ್ಡಾಡ್ದಂಗ ಸಿಗ್ಲಿ ಗೋನಾಳ್ ರಸ್ತೆ ಸರ್ 5 ವರ್ಷ ಸರ್ ಕೆಟ್ಟ. ಅದ್ರ ಬಗ್ಗೆ ನಿಮ್ ಗಮನಕ್ಕೆ ಸರ್ 7 ಕಿಲೋಮೀಟರ್ ಸರ್ ಅದು. 5 ವರ್ಷ ಬಸ್ಸ ಬಂದಾಬಿಟ್ಟ ಸರ್ ಅಲ್ಲಿ.
ಅವ್ರು 5 ವರ್ಷ ಹಿಂದಿನ ಕೂಡ ಲೆಕ್ಕಲ್ಲ, ಮತ್ತೆ ನನ್ನ ಕೇಳ್ರೆ ಹೆಂಗ್?
ಅಲ್ಲ, ನೀವಾರು ಮಾಡ್ರಿ ಅಂತ.
ಡೈರೆಕ್ಟ್ ಅಟ್ಯಾಕ್ ನಮಗ್ ಮಾಡ್ರೆ ಹೆಂಗ್? ಹಿಂದಿನ ಲೆಕ್ಕ ಹೇಳ್ಬೇಕು.
ನೀವು ಮಾಡ್ರಿ ಅಂತ.
ತಾವು ಹೇಳ್ದಂಗೆ 30% ಅಲ್ಲ ಸರ್, 70%
70% ರಸ್ತೆ ಸರ್ ನಮ್ಮ ತಾಲೂಕಿನೊಳಗೆ ಸರ್.
ಇದೆ ಸರ್.
ಫೋಟೋಸ್ ಎಲ್ಲ ನಮ್ಮ ಕಡೆ.
ಅಂದ್ರೆ 30% ರಸ್ತೆ ಕೆಟ್ಟಿಲ್ಲ, 70% ರಸ್ತೆ ಕೆಟ್ಟಿದೆ.
ನೋಡಲ್ಲ, ಈಗ ನಾವು ನೋಡಿ ಕೂತ್ ನೋಡ್ತೀವಿ, ನಾವು ನಮ್ಮ ಗ್ರೂಪ್ನವ್ರಿಗೆ ಹೇಳ್ಬೇಕದು. ಆದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಇಟ್ಬಿಡಪ್ಪ ಸರಿ ಆಮೇಲೆ ಸರಿ.
ಯಾಕಂದ್ರೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಇದು ಬಿದ್ದಿದ್ದು. ಹಾಗಾಗಿ ರಸ್ತೆ ಯಾವುದು ಸರಿಯಾಗಿ ಉಳಿದಿಲ್ಲ.
ಅದಕ್ಕೆ ಖುದ್ದಾಗಿ ಬಂದಿದ್ದೀವಿ, ಖುದ್ದಾಗಿ ನೋಡ್ತೀವಿ. ಯಾವ್ದು ಪ್ರಯಾರಿಟಿ ಮೇಲೆ ತಗೋಬೇಕು, ಫಸ್ಟ್ ಸೆಕೆಂಡ್ ಥರ್ಡ್
ಸರ್, ಈಗ ಪಾಳ ಬಾದಾಮಿ ರೋಡ್ ಇದೆಯಲ್ಲ, ಅದನ್ನೇನು ಉನ್ನತೀಕರಿಸಕ್ಕೆ
ಯಾವ್ದು
ಈಗ ನೀವು ಬಂದಿದ್ರಲ್ಲ ಸರ್,
ಕೈಗಾರಿಕಾ ರಸ್ತೆ ಸರ್.
ಕೈಗ.
ಬಳ ಬದಾಮಿ ಸರ್.
ಅದು ನ್ಯಾಷನಲ್ ಹೈವೇದಾಗಿ ಪೆಂಡಿಂಗ್ ಇದೆ. ಅವರು ನಾವು ಸ್ಟೇಟ್ ಹೈವೇಯಿಂದ ನ್ಯಾಷನಲ್ ಅಪ್ಗ್ರೇಡ್ ಮಾಡ್ಲಿಕ್ಕೆ ಕೇಳ್ಕೊಂಡಿದ್ದೀವಿ, ಅದು ಪೆಂಡಿಂಗ್ ಇದೆ.
ಹ್ಞೂ.
ಬಹುಶಃ ಬೇಗ ಬರ್ಬೋದು, 2-3 ಸಲ ಟ್ರೈ ಮಾಡಿದ್ವಿ. ಬಹುಶಃ ಬೇಗ ಬಂದ್ರೆ ನಮಗೆ ಅನುಕೂಲ ಆಗ್ತದೆ.
ಸರ್, ಪ್ರಸ್ತುತ ರಾಜ್ಯ ರಾಜಕಾರಣ ಬಗ್ಗೆ ತಾವೇನ್ ಹೇಳ್ತೀರಿ ಸರ್? ಮೊನ್ನೆ ಯತ್ನಾಳ್ ಅವರು ಬಿಜೆಪಿ 40,000 ಕೋಟಿ ರೂಪಾಯಿ ಅವರೇ ಹೇಳಿ ಆರೋಪ ಮಾಡ್ಕೊಂಡಿದ್ದಾರೆ.
ಅವನ.